ಚಂದ್ರಮ ನೈದಿಲೆಗೆ ಸಂಭ್ರಮ, ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ, ಒಲವಿನ ಲೋಕಕ್ಕೆ ನೀನಾದೆ ಪೂರ್ಣಿಮಾ. ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ, ಮಧುಮಾಸ ಚಂದ್ರಮ.
ಸುಮ್ನಿರು, ಅಳ್ಬೇಡ. ಎಷ್ಟು ಅಳ್ತೀಯ? ಭಾರಿ ಅಳ್ತಿ ನೀನು. ಅಕ್ಕ, ಅಕ್ಕ, ನೋಡಕ್ಕ, ಎಷ್ಟು ಅಳೋದಾಗ್ತಾ ಇದೆ.
ಯಾಕವ್ವ?
ಹಾಕೊಟ್ಟು ಬಿಡೋದಿಲ್ಲ, ಆಡಿಸ್ತಾ ಇರು, ನಾನು ಹೋಗಿ ನೀರ್ ತುಂಬ ಬರ್ತೇನೆ.
ಹಸಿ ಬಾಣಂತಿ, ನೀನ್ ನೀರ್ಗೆ ಹೋಗ್ತೀಯಾ?
ನೀನು ಹಸಿ ಬರ್ತೀನಿ ಅಂತ.
ನಾ ಪ್ರೇಮದ ಅರಮನೆಯಲ್ಲಿ ವೈಭೋಗ ಸಿರಿಯನ್ನು ಕಂಡೆ, ನನ್ನೆದೆಯ ಸಿಂಹಾಸನದಿ ನೀ ರಾಜ್ಯವಾಳಿದೆ, ಅಲೆಯಲ್ಲಿ ತೇಲಿ ತೇಲಿದೆ ಮಧುಮಾಸ ಚಂದ್ರಮ ನೈದಿಲೆಗೆ ಸಂ.
ಯಾವ್ದೋ ನೋಡು ಮನ್ಯಾಗ ಎಲ್ಲ ತಿಂತಿಂದು ತಿಂದು ತಿಂದು ಸದ್ದು ಬಿದ್ದಾವ ಕಾಣಿಸ್ತೈತಿ. ಇವ್ಕರ್ ಬಾಯ ಮಣ್ಣು ಹಾಕ್ಲಿ. ಯಾರಿದಿರವ?
ಯಾರು?
ಹಾ, ನಿಮ್ಮ ಮನ್ಯಾಗ ಬಾಡೆ ತಿಕ್ಕಿ ಅಲ್ಲೇ ಮೇಯ್ತಾಳ.
ಏನ್ ಸಂಗವ್ವ, ಭಾಳ ದೂರ ಬಂದ್ಬಿಟ್ಟಿ.
ವಾಪಸ್ ಹೋಗ್ಲಿ.
ಹಂಗಂದೇನ?
ಮತ್ ಮನೆಗೆ ಬಂದವ್ರಿಗೆ ಬಾರವ ಕುಂದ್ರು ಅನ್ನೋ ಪದ್ಧತಿ ಇರ್ತೈತಿ. ಏನ್ ಸಂಗವ್ವ, ಭಾಳ ದೂರ ಬಂದ್ಬಿಟ್ಟಿ, ಇಷ್ಟು ದಿವ್ಸ ಎಲ್ಲಿದ್ದಿ, ಎಲ್ಲಿ ಬಿದ್ದಿ, ಎಲ್ಲಿದ್ದಿ ಅಂದ್ರೆ ಏನು ಹೇಳ್ಬೇಕು? ಎಲ್ಲವ ಮಲವ.
ನೀರ್ ತುಂಬಕತ್ತಾರ.
ಹಸುಗುಸು ನಿನ್ನ ಕೈ ಕೊಟ್ಟು ಹಸಿ ಬಡಿದ ನೀರು ತುಂಬಕತ್ತಳ.
ಏನ್ ಮಾಡೋದವ್ವ, ಹಠ ಮಾರಿ ಹೇಳಿ ನಿನ್ನ ಮಗಳು ಯಾರ ಮಾತು ಕೇಳಲ್ಲ.
ಹ್ಯಾಂಗ ಕೇಳಲ್ಲ? ಗಂಡ ಹೆಂಡತಿ ಇಬ್ರು ಹುಡುಗಿನ ಕೈಯಾಗ ತಗೊಂಡ್ರಿ ನೀವು.
ನಾವು ತಗೊಂಡಿಲ್ಲ, ನಮ್ಮನ್ನ ಅವ್ರ ಕೈಯಾಗ ತಗೊಂಡಾರ.
ಅಲ್ಲ ತಾ.
ಹ್ಮ್ ತಗೋ ತಮ್ಮ, ತಗೋ.
ಅವ ಎಲ್ಲಿ ಕಣ್ಣು ಹೊಡಿತಾನ ಗಾಡಿ ಶರ್ಟ್ ಹೊಡೆದಿದ್ದ ರಗಡ ಐತಿ. ಮತ್ತು ಟೈರ್ ಮೇಲೆ ಮೇವ್ರು ಬಿದ್ರಂತೇಳಿ ಇವ ಒಬ್ಬ ನನಗೆ.
ಬಾ ಬಾ, ಕುಂದ್ರ ಬಾ.
ಎಲ್ಲಿ ಬರ್ರವ?
ಅಲ್ಲೇ.
ತಂದು ಹಾಕಿಲ್ಲೇ.
ಇಲ್ಲೇ.
ನಾ ಎಲ್ಲಿ ನಿಂತಿರ್ತೀನಿ ಅಲ್ಲೇ ಕೂತ್ ಬಿಡಕಿ, ಎಲ್ಲಿ ಕೂತಿರ್ತೀನಿ ಅಲ್ಲೇ ಮಕ್ಕೊಂಬಿಡಕಿ. ನಾನು ಜಾಸ್ತಿ ತ್ರಾಸ ತೊಗೊಳಂಗಿಲ್ಲ.
ಕುಂದ್ರ, ಚಾ ಮಾಡ್ಕೊಂಬರ್ತೀನಿ.
ಚಾ ಬೇಡವ, ಹೋಗಿ ವೋಲ್ಟೇಜ್ ಮಾಡ್ಕೊಂಬೋಗು.
ಸಿಕ್ಕಾಪಟ್ಟೆ ಐತ್ ನೋಡು ವೋಲ್ಟೇಜ್.
ಮತ್ತು ನೋಡಿ, ರಾತ್ರಿ ಹನ್ನೆರಡರ ಮೇಲೆ ಇದ್ರಕ್ಕಿಂತ ಜಾಸ್ತಿ ಬಂದಿರ್ತೈತಿ. ವಯರ್ ತಂದಿಟ್ಬಿಡು, ಎಲ್ಲರೂ ನಿಮರ್ಕೊಂಡು ಹೋಗ್ಬಿಡ್ತೀನಿ. ಈ ವೋಲ್ಟೇಜ್ ಎಲ್ಲ ಕುಡಿತಾರಲ್ಲ, ಆ ವೋಲ್ಟೇಜ್ ವೋಲ್ಟೇಜ್ ಅದನ್ನ ಮಾಡ್ಕೊಂಬೋಗು.
ಓಲ್ಟಿನ್.
गजरा मोहब्बत वाला अखियों ने ऐसा डाला, गजरे ने ಮೇರಿ ಜಾನ್, हाय रे मैं तेरी कुर्बान, दुनिया है मेरे पीछे लेकिन मैं तेरे पीछे, अपना बना ले मेरी जान, हाय रे मैं तेरी कुर्बान।
ಸಾವಿತ್ರವ್ವ, ತಡಿ.
ಏನ್ ಮಾಡೈತಿ ಒಳಗ?
ನೀ ಹೇಳಿದ್ದ ಮಾಡಕತ್ತೀನಿ.
ಭಾಳ ಕಸರತ್ತದ ಕೆಲಸ ಏನದು?
ಮತ್ತೆ ಗ್ಯಾಸ್ ಹಚ್ಬೇಕು, ಪಾತ್ರೆ ಇಡ್ಬೇಕು, ಹಾಲು ಹಾಕ್ಬೇಕು, ಸಕ್ಕರೆ ಹಾಕ್ಬೇಕು, ಕುದಿಸ್ಬೇಕು, ಆಮೇಲೆ ಅದು ಓಮ್ಲೆಟ್ ಪುಡಿ ಹಾಕಿ ಕೆಳಗ ಮೇಲೆ ಮಾಡಿ ಬುರುಗಿ ಎಬ್ಬಿಸಿ ತಂದು ನಿನ್ಗೆ ಕೊಡ್ಬೇಕು.
ಬ್ಯಾಡ ಬಿಡು, ಅದು ಬುರುಗ್ ಹೇಳೋದ್ರೊಳಗ ನಂದು ಮೂಡ ಹೋಗಿರ್ತದೆ ಕುಡಿಯೋದು. ಹೋಗು ಒಳಗೆ ಹೋಗು, ಒಳಗೆ ಹೋಗು. ಒಂದು ಎರಡು ಕಿಲೋ ಉಪ್ಪಿಟ್ಟು, ಒಂದು ಎರಡು ಕಿಲೋ ಅವಲಕ್ಕಿ ಮಾಡು.
ಅಷ್ಟಕ್ಕೊಂದು ಒಬ್ಬಾಕಿ ತಿಂತೀಯ?
ತಿನ್ನಕ್ಕಾಗ್ಲಿಲ್ಲ ಅಂದ್ರೆ ನೋಡ್ಯಾರ ಸಮಾಧಾನ ಮಾಡ್ಕೊಂತೀನಿ. ಸಾವಿತ್ರವ್ವ, ಪ್ರಪಂಚದಾಗ ಯಾವುದು ನೀಗಂಗಿಲ್ಲ, ಅದು ನೋಡೇ ಸಮಾಧಾನ ಮಾಡ್ಕೋಬೇಕು.
ಅದನ್ನ ಮಾಡಕತ್ತೇನು?
ಹಾಂ, ಅಷ್ಟರ ಮೇಲೆ ನಿಂತೀನಿ ಈಗ. ಮ್ಯಾಲೆ ಏನು ತರ್ತಿ ಹೇಳು?
ಅದೇ ಬ್ರೂ ಕಾಫಿ.
ಹಾಂ, ಅದನ್ನ ಮಾಡ್ಕೊಂಬ ಹೋಗು ನೀನು. ಟಮಾಟಿ ಕೆಂಪು ಕೆಂಪ ಹೊಡಿಬಾರ ಒಂದು ಪಂಪ, ಟಮಾಟಿ ಕೆಂಪು ಕೆಂಪ ಹೊಡಿಬಾರ ಒಂದು ಪಂಪ, ಪಟ್ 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 ಪಟ್, ತಾಲ್ ಸಿ ತಾಲ್ ಮಿಲಾ, ओ, ತಾಲ್ ಸಿ ತಾಲ್ ಮಿಲಾ, दिल ये बेचैन वे, रस्ते पे नैन वे, झुमरी बेहाल है, सुर है ना ताल है, आजा सांवरिया, आ, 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 ताल से ताल मिला, ओ, ताल से ताल। ಏನಂಗೆ ಪೋಸ್ ಕೊಡಕತ್ತಿಲ್ಲ?
ನೀ ಫೋಟೋ ಹೊಡ್ಕೊಂತೀನಿ ಅಂದಲ್ಲ,
ಎಲ್ಲಿ ಹೊಡ್ಕೊಳ್ಳ ಯಾವ ಫೋಟೋ? ನಂದ ಹೊಡ್ಕೊಳ್ಳೋರು ಯಾರೂ ದಿಕ್ಕಿಲ್ಲ, ನಿಂದೆಲ್ಲ ಹೊಡ್ಕೊಳ್ಳಿ.
ಯಾಕೆ ನಮ್ಮ ಅಪ್ಪಿಲ್ಲೇನು?
ನಿಮ್ಮಪ್ಪನ ಸೀಸನ್ ಮುಗೀತಲ್ಲ, ಈ ಒಳ್ಳೆ ನಾನು ಹೊಡ್ಕೋಬೇಕು ಒಂದು.
ನಮ್ಮ ಅಪ್ಪರ ನಿಂದ ಹೊಡ್ಕೊಳ್ಳಿ, ನೀನರ ಅಪ್ಪಂದ ಹೊಡ್ಕೋ.
ಒಟ್ಟು ಒಬ್ಬರಾಗ ಯಾರೊಬ್ರು ಹೊಡ್ಕೊಂಡು ಸಮಾಧಾನ ಆಗ.
ಮತ್ತೆ ಸಂಗವ್ವ, ಅಪರೂಪಕ್ಕೆ ನಮ್ಮನೆ ಕಡೆ ಬಂದಿಲ್ಲ, ಏನ್ ತಂದಿ ಸುದ್ದಿ?
ಅಕ್ಕ ತಂಗಿ ಇವ ಎರಡ ಮಾತ ಕಲ್ತಿರ ನೀವು ಬರೇ ತಂದಿನ ಸುದ್ದಿ ಹೇಳ.
ಹೇಳತ್ತ? ಏನು ಹೇಳು.
ಮಾಲು, ನಿನಗ ದೇವ್ರು ಬುದ್ಧಿ ಎಲ್ಲಿಟ್ಟಾನೆ?
ಎಲ್ಲಾರ್ಗು ಎಲ್ಲಿಟ್ಟಾನೋ ಅಲ್ಲೇ ನನಗೂ ಇಟ್ಟಾನ.
ಆದ್ರೂ ನಿಂದ ಜಾಗ ಫರ್ಕ್ ಐತಿ.
ಹೆಂಗಂತಿ?
ಅಲ್ಲ, ಹೋಗಿ ಹೋಗಿ ಹಸುಸಿನ ಬಂಜಿ ನಿನ್ ಕೈಯ ಕೊಟ್ಟೋಗಿ ಬಾ. ನಾಳೆ ಏನ್ ಕೇದಾರ ಮಾಡಿ ನಿನ್ನ ಮಗನ ಮಣ್ಣಾಗಿಟ್ಟು ಬಂದಂದ್ರ ಏನ್ ಮಾಡೋ?
ಸಂಗವ್ವ, ನೀನ್ ಬಂದಾಗ್ಲೇ ಅರ್ಥ ಮಾಡ್ಕೊಂಡೆ. ಬರುವಾಗ ನೀನ್ ಒಬ್ಬಕ್ಕಿನೇ ಬರಂಗಿಲ್ಲ, ಜೊತೆಗೊಂದು ಕಡ್ಡಿ ಪಟ್ಟಣ ಹಿಡ್ಕೊಂಡ್ ಬಂದಿರ್ತೀಯ. ಯಾವಾಗ ಏನು ಎಂತ ಅಂತ ಸಮಯ ನೋಡಿ ಕಡ್ಡಿ ಹಚ್ತೀಯ.
ಕಡ್ಡಿ ಹಚ್ಚಂಗಿಲ್ಲ, ಬೆಂಕಿ ಹಚ್ಚತೀನಿ.
ಅದನ್ನೇ ಕಡ್ಡಿ ಹಚ್ಚಿದ ಮೇಲೆ ಬೆಂಕಿ ಬರೋದು. ಮತ್ತೆ ಕುಂತಿಲ್ಲ, ಎದ್ದು ನಡಿ.
ಅರೆ, ನನಗನ್ಸಿದ.
ಮಟ್ಟಿಗೆ ಎರಡು ಡೈಲಾಗ್ ಪರ್ಫೆಕ್ಟ್ ಕಲ್ತೀನಿ.
ಯಾವ ಡೈಲಾಗು?
ಹೊರಟ್ ಹೋಗು ಎದ್ ನಡಿ, ಹೊರಟ್ ಹೋಗು ಎದ್ ನಡಿ. ಅಯ್ಯೋ ಹೋಗ್ತೀನಿ ಹೋಗು. ಇದು ಒಂದು ವಿಷಯ ಹೇಳೋದು ಮರ್ತಿದ್ದೆ ನೋಡು.
ಏನದು?
ಮೊನ್ನೆ ಹುಬ್ಬಳ್ಳಿಗೆ ಹೋಗಿದ್ನವ.
ಯಾಕೋ?
ತಿಂಡಿ ಹೆಚ್ಚಾಗಿ ತಿರ್ಗಾಡಿ ಬರಕ. ಹೌದಾ ಅನ್ಬೇಕು.
ಹೌದಾ?
ಹಾಂ, ನಿಂಗೊಂದು ಸೀರೆ ತೊಗೊಂಬಂದಿನ.
ಸಿರಿನಾ?
ಹಾಂ, ಟುಮಾರೋ.
ಎಂತ ಸಿರಿ ತಂದಿ? ಎಂತ ಸಿರಿನೂ ಇರ್ತಾವ?
ಏನು ಸಾಲಿ ಕಲಿತಾವೋ ಏನು ಮಣ್ಣ, ಟುಮಾರೋ ಅಂದ್ರೆ ಗೊತ್ತಿಲ್ಲ ಅಂತ ಮತ್ತೆ ಈಕಿ ಪಾಸಾಗಳಂತೇಳಿ ಇವರ ಪಾಲಿಗೆ ಹಚ್ಚಿದ್ದ.
ಶಾಲೆಗೆ ಏನ್ ಸೀರೆ ಹೆಸರು ಹೇಳ್ಕೊಡ್ತಾರೇನು?
ಇವತ್ತು ಉಟ್ಕೊಳ್ಳೋ ಸೀರಿನ ನಾಳೆ ಮೈಲಿಗೆ ಆದ್ಮೇಲೆ ಅದನ್ನ ಝಾಡಿಸಿ ಹೊಳ್ಳಿ ಉಟ್ರ ಅದ ಟುಮಾರೋ ಸೀರೆವ.
ಮೈಲಿಗೆ ಸೀರೆ ಉಟ್ಕೊಳ್ತಾರ?
ಉಟ್ಕೊಬಿಡ್ದ.
ಆಹಾ.
ಯಾಕೆ?
ಯಾಕೆ ಅಂದ್ರೆ ಮೈಲಿಗೆ ಆಗಿರುತ್ತೆ, ಅದಕ್ಕೆ ಉಟ್ಕೋಬಾರ್ದು.
ನೀ ಎಂತಾದ್ರೂ ಉಡ್ತಿ.
ನನ್ನ ಗಂಡ ಬರುವಾಗ ಆಫೀಸಿಂದ ಹೊಸ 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 ಸೀರೆ ತಗೊಂಡ್ಬರ್ತಾನೆ, ನಾನು ಆ ಸೀರೆನ ಉಟ್ಕೊಳ್ಳೋದು.
ಚಾಲು ಮಾಡಿದ್ಲು ನೋಡಕ್ಕೆ ವೈಜಂತಿ ಮಾಲನ್ ಫೌಜಿ. ನನ್ನ ಗಂಡ ಆಫೀಸಿಂದ ಬರುವಾಗ ಹೊಸ ಹೊಸ ಸೀರೆ ತಗೊಂಡು ಬರ್ತಾನೆ. ನಿನ್ನ ಗಂಡ ಭಾನುವಾರ ಮನೆಯಲ್ಲೇ ಇರ್ತಾನೆ, ಅವತ್ತಿನ ಹಂಗ ಅಡ್ಡಾಡ್ತೇನ?
ಛೀ, ಹಾಗೆ ಕೇಳಿ.
ಮತ್ತೆ ಬೆಂಕಿಯವ್ವ, ನೀವು ಚೂಡಿ ಲಾಡಿ ಹಾಕೊಂತಿರಲ್ಲ.
ಆವಾಗ ಚೂಡಿದಾರ ಹಾಕೊಳ್ತೀನಿ. ಏ, ಅದು ಚೂಡಿ ಲಾಡಿ ಇಲ್ಲ, ಚೂಡಿದಾರ್.
ಮಾಲು ದಾರ ಅಂದ್ರೇನು, ಲಾಡಿ ಅಂದ್ರೇನು? ಲಾಡಿ ಇದ್ದಾಗ ಮಾಲು ಚೂಡಿ ನಿಲ್ಲೋದು ಒಲ್ಲೆ ಬಿಡು.
ಒಲ್ಲೆ. ಮತ್ತೆ ಕುಂತೆ, ಎತ್ತಡಿ.
ಸುಮ್ಮನೆ ಇರು. ಸಾವಿತ್ರವ ಹೇಳೋದ ನಂಗೆ.
ಏನಂತ?
ಇಲ್ಲೇ ಕುಂತ್ಕವ, ನಿನ್ ಸಲುವಾಗಿ ಕಾಫಿ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳಿ.
ಎಂತದು?
ಕಾಫಿ.
ನೀನು ಹೋಗಿ ಕಾಫಿ ಕೊಡ್ಬೇಕು.
ಹಾ,
ನಮ್ಮ ಮನೆಗೆ ಒಂದು ಗ್ಲಾಸ್ ನೀರ್ ಸಹಿತ ಸಿಗಂಗಿಲ್ಲ, ಎತ್ತಡಿ.
ಎಂಥ ಹುಚ್ಚಿ ನೀನು!
ಯಾಕೆ?
ನಾನು ಗ್ಲಾಸ್ನ್ಯಾಗ ಕುಡಿಯೋದು ಬಿಟ್ಟ ಎಂಟು ವರ್ಷ ಆತು. ನಂದೇನಿದ್ರು ಡೈರೆಕ್ಟ್ ಬಾಟಲ್ ಬಿಸ್ಲೇರಿ.
ನಮ್ಮ ಮನೆ ಬಿಸಿಲಲ್ಲಿ ನೀರಿಲ್ಲ.
ಬಕೆಟು ಬೋಗಣೆ ಅದಾವಲ್ಲ, ಅದ್ರಾಗ ನೀರು ತುಂಬು, ಒಯ್ದು ಬಿಸ್ಲಾಗ ಇಡು.
ಅದಾವು.
ಹಂಗೆ ಬಿಸಿಲು ಏರ್ತೈತಲ್ಲ, ಅವ ಬಿಸಿಲೇರಿ.
ಅಂದ್ರೆ ನೀನು ಬಿಸಿಲೇರಿ ಕುಡ್ದೆ ಹೋಗಕ್ಕಿ.
ಹೌದು,
ಕೂತ್ಕೋ. ನನ್ ಮಗನ್ ಎತ್ಕೊಂಡಿದ್ಯಲ್ಲ, ಇನ್ನು ಸ್ವಲ್ಪ ಹೊತ್ತು ಬಿಸಿಲೇರಿ ಬಿಡೋ ಟೈಮ್ ಐತೆ, ಕುಡ್ದು ಹೋಗುವಂತೆ.
ಕೂತೀನಿ. ಅವನಿಗೂ ಟೈಮ್ ಇಟ್ಟಿಯಲ್ಲ ನೀನು.
ಹೌದು.
ಅಡ್ಡಿ ಇಲ್ಲ ಬಿಡು. ನೀ ಏನಾರ ಹೇಳಿದ್ರೆ ಎದ್ದು ಹೋಗ್ತೀನಿ ಅಂತ ನೀ.
ಇದು ನನ್ನ ಮನೆ ಐತೆ.
ಏನ್ ನನ್ನ ಮನಿ ನನ್ನ ಮನಿ ನನ್ನ ಮನಿ ಅಂತ ಬಡದಾಡ್ತೀಯ ನೀನ? ಈ ಆಸ್ತಿ ಬರುವಂಗ ಮಾಡೋದಕ್ಕಿನ್ನ ನಾನು ಆಸ್ತಿ ಕೊಡಿಸೋರ್ನ ಹೊರಟು ಹೋಗು ಅಂದ್ಬಿಡ್ತಿ. ಭಾರಿ ಮನಿ ಮನಿ ಅಂತ ಹಾರಾಡ್ತೀಯಲ್ಲ, ನಂದೇನಿಲ್ಲ ತಿಳ್ಕೊಂಡು ಇನ್ನಿ ಮನಿ ಬಾ. ನಂದು ಏಳು ಸಿ ಸಿ ಮನಿ ಐತಿ.
ಅದು ಏಳು ಸಿಸಿ ಮನೆ ಅಲ್ಲ, ಆರು ಸಿಸಿ ಮನೆ.
ನಿಂದದು ನಿಂದ ಆರಿದ್ದಾಗ ಮತ್ತೆ ನಂದು ಏಳು ಇರಂಗಿಲ್ಲ. ಈಗ ನೀವು ಹೊಳ ಕರೆದ್ರೂ ಬರೋದಿಲ್ಲ, ನೋಡ್ತೀರಿ ನೀವು.
ಬ್ಯಾಡ ಹೋಗು. ಅಯ್ಯೋ ಸಂಗವ, ಸಂಗವ.
ಏನಾಯ್ತು?
ಹಂಗೆ ಹೊರಟಿಲ್ಲ, ನನ್ ಮಗು ಕೊಟ್ಟೋಗು.
ಅಯ್ಯ, ಇಲ್ಲೇ ಐತೆ ನಿನ್ನ ಮಗ್ಯಾನ ಮರಿ ತಗೋ.
ಹ್ಮ್.
ಈಗ ಕಳು ಮಾಡಕತ್ತ ನೋಡವ.
ಏ, ಸಂಗವ.
ಹಡೆದ ಒಂದು ಇಟಿಲಿ ಮರಿ ಅಂತ ಹೊಡೆದವಳ ಎರಡು ದೊಡ್ಡ ದಿಮಾಕ್ ಮಾಡ್ತಾಳ. ನಾವೇನ್ ಮಕ್ಕಳ ಮರಿ ಹಡೆಯಂಗಿಲ್ಲ ಅಂತ ತಿಳ್ಕೊಂಡೇನ? ನಾನು ಹೋಗ್ತೀನಿ ಈ ಮನೆಗೆ. ಶೆಟ್ಟಿಗೆ ಇದ್ದಿದ್ದು ಇರ್ಲಾರ್ದ ಹದ ತಿನ್ನಿಸಿ ಇನ್ನ ಒಂದು ವರ್ಷ ಒಪ್ಪತ್ತಕ್ಕೆ ನಾನು ಒಂದು ಗಂಡ ಮಗನ ಹೋಗೇಕಿನ.
ಒಂದ್ಯಾಕ, ಒಂದ್ ಡಜನ್ ಹಡಿ ಹೋಗು.
ನಾ ಮನಸ್ಸು ಮಾಡಿದ್ನಿ ತಿಂಗಳಿಗೆ ಒಂದೊಂದು ಹಿಂಗ ಹಿಡ್ದಿರ್ದ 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 ಹಿಡ್ತೀನಿ. ಹುಡುಗಿ ನೀ ಎದಿ ಹೊಡ್ಕೋಬಾರ್ದಲ್ಲ, ಏನ್ ನಮ್ ಚಿಗವ್ವ ಎಕ್ದಮ್ ಇಂಥ ಗಿನ್ನಿಸ್ ರೆಕಾರ್ಡ್ ಮಾಡಿಬಿಟ್ಲು ಅಂತೇಳಿ. ಅದಕ್ಕೆ ತೋರಿಸಲ್ಲ ನಾನು. ನಾ ಹೇಳೋ ಮತ್ತು ನಿನಗೆ ಈಗ ಅರ್ಥ ಆಗಂಗಿಲ್ಲ. ಒಂದಿಲ್ಲ ಒಂದು ದಿವಸ ಆ ಬಂಜೆ ಹೆಣ್ಣೆ ತನ್ನ ವಿಷದ ಹಾಲು ಕುಡಿಸಿ ನಿನ್ನ ಮಗನೇನ ಮಣ್ಣಾಗಿಟ್ಟ ಬರ್ತಾಳಲ್ಲ, ಅವಾಗ.
ಗೊತ್ತಾಗತ್ತೆ ನಿನಗ ಈ ಸಂಗವ್ವ ಏನ್ ಹೇಳಿದ್ಲು ಅಂತ.
ಏ ಸಂಗವ್ವ, ಎಲ್ಲಿ ಹೋದಮ್ಮ?
ಸುಡ್ಗಾಡಿಗೆ ಹೋದ್ಲು.
ಯಾಕೆ ಈ ರೀತಿ ಮಾತಾಡ್ತಾ ಇದೀಯ?
ಅಕ್ಕ, ನಿನ್ಗೆ ಎಷ್ಟು ಸಲ ಹೇಳಿದ್ದೀನಿ ನಾನು ಅವಳನ್ನ ಮನೆಗೆ ಸೇರ್ಸ್ಬೇಡ ಅಂತ. ನನ್ನ ಮಾತೇ ಕೇಳಂಗಿಲ್ಲ ನೀನು.
ಹಾಗನ್ಬಾರ್ದಮ್ಮ, ಅವಳು ನಿನ್ ತಾಯಿ ಅಲ್ವೇನೆ?
ಅವಳಿಗೆ ಹಡ್ದ ತಾಯಿ ಅಲ್ವಲ್ಲ? ತಗೋ, ನನ್ನ ಮಗಳನ್ನ ಆಡಿಸ್ಕೊ.
ಯಾಕಮ್ಮ? ಮಗು ಸಾಕು ತಾಯಿ ಎದೆ ಹಾಲಿಂದ ನಿನ್ನ ಹೊಟ್ಟೆ ತುಂಬಬಹುದೇನಪ್ಪ? ನಿನಗಾಗಿ ನಿನ್ನ ಹೆತ್ತ ತಾಯಿ ಎದೆ ಹಾಲು ಕಾಯ್ತಾ ಇದೆ. ಕುಡಿದು ಸಂತೋಷವಾಗಿ ಆಟ ಆಡುವಂತೆ ಬಾಕಂದ.
ನಾ ಹೇಳೋ ಮಾತು ನಿನಗೆ ಈಗ ಅರ್ಥ ಆಗಂಗಿಲ್ಲ. ಒಂದಿಲ್ಲ ಒಂದು ದಿವಸ ಬಂಜ ಹೆಣ್ಣೆ ತನ್ನ ವಿಷದ ಹಾಲು ಕುಡಿಸಿ ನಿನ್ನ ಮಗನ್ನೆಲ್ಲ ಮಣ್ಣಾಗಿಟ್ಟು ಬರ್ತಾಳಲ್ಲ, ಅವಾಗ ಗೊತ್ತಾಗತ್ತೆ ನಿನಗ ಈ ಸಂಗವ್ವ ಏನ್ ಹೇಳಿದ್ಲು ಅಂತ.
ಅಕ್ಕ! ತನ್ನ ಬಂಜಿಗೆ ವಿಷದ ಹಾಲು ಕೊಡಿಸಿ ನನ್ನ ಮಗನ ಸಾವು ಬಿಡಬೇಕು ಅಂತ ಮಾಡಿದ್ಯಾ? ನಿನ್ ಯಾವ ಮಾತು ನಾನು ಕೇಳಲ್ಲ. ನಾನು ನನ್ನ ತವ್ರ ಮನೆಗೆ
ಮಾಲ್ತಿ, ಮಗುನ್ ತಗೊಂಡು ಎಲ್ಲಿಗೆ ಹೊರಟೆ?
ತವ್ರ ಮನೆಗೆ.
ಯಾಕೆ?
ನನ್ನ ಅತ್ತಿಗೆ ಹಾಗೆ ಹೀಗೆ ಅಂತ ಏನೇನೋ ಹೇಳ್ತಾ ಇದ್ರಲ್ಲ, ಈಗ ನಿಮ್ಮ ಅತ್ತಿಗೆ ಏನ್ ಮಾಡ್ತಾರೆ ಅಂತ ಗೊತ್ತಾ?
ಏನಾಯ್ತು ಇವಾಗ?
ತನ್ನ ಬಂಜನೆ ವಿಷದ ಹಾಲು ನನ್ನ ಮಗನಿಗೆ ಕುಡಿಸಿ ಸಾವು ಬೀಳ್ಸೋದಕ್ಕೂ ಅಂತಿದ್ದಾರೆ.
ಮಾಲ್ತಿ!
ಮಾಡ್ಕೊಳ್ತೀರಾ? ಕೇಳಿ ನಿಮ್ಮ ಅತ್ತಿಗೆನ.
ಅದಕ್ಕೆ ಮಾಲ್ತಿ ಹೇಳ್ತಾ ಇರೋ ಮಾತು ನಿಜನ? ನಾನು ನಿಮ್ಮನ್ನೇ ಕೇಳ್ತಾ ಇದ್ದೀನಿ, ಮಾಲ್ತಿ ಹೇಳ್ತಾ ಇರೋ ಮಾತು ನಿಜನ ಅಂತ. ನಾನು ನಿಮ್ಮನ್ನ ಎಷ್ಟು ನಂಬಿದ್ದೆ, ನೀವಾದ್ರೂ ಮಾತು ಮಾತಿಗೂ ಹೇಳ್ತಾ ಇದ್ರಿ, ಮೈದುನ ನೀನು ನನ್ನ ಮಗನಿದ್ದಾಗೆ, ನಿನ್ನಿಂದಲೇ ನಮ್ಮ ವಂಶ ಬೆಳಗ್ಬೇಕು, ನಿನ್ನ ಮಕ್ಕಳನ್ನ ನಾನು ಎತ್ತಿ ಆಡಿಸ್ಬೇಕು ಅಂತ ಏನೆಲ್ಲ ಮಾಡ್ತಾ ಇದ್ದೀನಿ. ಇಂದು ನಿಮ್ಮ ಕೈಯಲ್ಲಿ ನೀವೇ ನನ್ನ ಮಗುವನ್ನು ಕೊಲ್ಲಲು ಪ್ರಯತ್ನಿಸ್ತೀರಾ ಅಂತ ನಾನ್ ತಿಳ್ಕೊಂಡಿರ್ಲಿಲ್ಲ ಅದಕ್ಕೆ, ನಾನ್ ತಿಳ್ಕೊಂಡಿರ್ಲಿಲ್ಲ. ಮಾಲ್ತಿ, ಇಷ್ಟಾದ್ಮೇಲೂ ನಾವು ಈ ಮನೇಲಿ ಇರೋದು ಬೇಡ, ಮಗುನ್ ಕರ್ಕೊಂಡು ಎಲ್ಲಾದ್ರೂ ದೂರ ಹೊರಟೋಗೋಣ.
ರವಿ, ಎಲ್ಲಿಗೆ ಹೋಗ್ತಾ ಇದ್ಯೋ? ಓಹೋ, ಮಾಲ್ತಿ ತವ್ರ ಮನೆಗೆ ಹೋಗ್ತಾ ಇದೀಯಾ? ಹುಷಾರ್ ಕಣೋ, ಮಳೆ ಗಾಳಿ ಜೋರಾಗಿದೆ. ಒಂದು ಕೆಲಸ ಮಾಡು, ಕಾರ್ ತೆಗೆದುಕೊಂಡು ಹೋಗ್ಬಿಡು.
ಅಣ್ಣ, ಇನ್ಮೇಲಿಂದ ನಾವು ನಿಮ್ ಜೊತೆ ಕೂಡಿ ಬಾಳೋದಕ್ಕೆ ಇಷ್ಟ ಪಡೋದಿಲ್ಲ ಅಣ್ಣ.
ರವಿ, ವಿಷಯ ಏನು ಅಂತ ಹೇಳದೆ ಹೋದ್ರೆ ನಮಗೆ ಹೇಗೆ ಅರ್ಥ ಆಗ್ಬೇಕು? ಏನಾಯ್ತಂತ ಹೇಳ್ಬಾರ್ದ?
ಅತ್ತಿಗೆಗೆ ನನ್ನ ಮಗುವಿನ ಮೇಲೆ ನಿಜವಾದ ಪ್ರೀತಿ ಇಲ್ಲ ನಾವು. ಆ ರೀತಿ ನಟನೆ ಮಾಡಿ ಸಮಯ ಸಾಧಿಸಿ ತನ್ನ ಬಂಜದ ವಿಷದ ಹಾಲನ್ನ ನನ್ನ ಮಗುವಿಗೆ ಕುಡಿಸಿ ಕೊಲ್ಲಬೇಕು ಅಂತ ಪ್ರಯತ್ನಿಸಿದ್ದಾಳೆ ಈ ನನ್ನ ಹೆಂಡತಿ.
ಏ ರವಿ, ನೀನ್ ಹೇಳ್ತಾರ ಮಾತು ನಿಜನಾ?
ಬೇಕಾದ್ರೆ ನೀನೇ ಕೇಳೋಣ. ಸಾವಿತ್ರಿ,
ಇವನ್ ಹೇಳ್ತಾರ ಮಾತು ನಿಜನಾ? ಸಾವಿತ್ರಿ, ನಾನು ನಿನ್ನನ್ನೇ ಕೇಳ್ತಾ ಇದ್ದೀನಿ, ನೀ ಹೇಳ್ತಾರ ಮಾತು ನಿಜನಾ ಅಂತ. ಏ ಸಾವಿತ್ರಿ, ನಾನು ನಿನ್ನನ್ನೇ ಕೇಳ್ತಾ ಇರೋ, ನೀ ಹೇಳ್ತಾರ ಮಾತು. ರಾಕ್ಷಸಿ, ಹಸುಗೂಸು ನಿನಗೇನು ಅನ್ಯಾಯ ಮಾಡಿತು ಅಂತ ನಿನ್ನ ಬಂಜದ ವಿಷದ ಹಾಲು ಕುಡಿಸಿ ಆ ಮಗುನ ಕೊಲ್ಲಲಿಕ್ಕೆ ಪ್ರಯತ್ನ ಪಟ್ಟೆ ನೀನು? ಇಲ್ಲ, ನಿನ್ನಂತ ಪಾಪಿ ಹೆಣ್ಣು ಈ ಭೂಮಿ ಮೇಲೆ ಬದುಕಿರಬಾರ್ದು. ನಿನ್ನ
ನೀವ್ಯಾಕಣ್ಣ ಜಗಳ ಆಡ್ತೀರಾ? ಇಷ್ಟಕ್ಕೆಲ್ಲ ಕಾರಣ ಈ ಮಗು. ಈ ಮಗುನ್ ಕರ್ಕೊಂಡು ನಾವೇ ಎಲ್ಲಾದ್ರೂ ದೂರ ಹೊರಟೋಗ್ತೀವಿ. ವಾಸ್ತವದಲ್ಲಿ ಆಸ್ತಿ ನನ್ನ ಹೆಸರ ಮೇಲೆ ಇದ್ರು ನನಗೆ ಬಿಟ್ಕೊಡು ಅಂತ ಹೇಳೋದಿಲ್ಲ. ನಿನ್ನ ಧರ್ಮಕ್ಕೆ ತಿಳಿದ್ರೆ ಬಿಟ್ಕೊಡು. ಯಾಕಂದ್ರೆ ನನಗೆ ಈ ಆಸ್ತಿ ಬೇಡ, ಈ ಮನೆ ಬೇಡ, ನೀನು ಬೇಡ, ನನಗೆ ನನ್ನ ಮಗು ಬೇಕಣ್ಣ, ನನ್ನ ಮಗು ಬೇಕು.
ನಿಜ ರವಿ, ನಿನಗೆ ಆಸ್ತಿ ಬೇಡ, ಈ ಮನೆ ಬೇಡ, ನಾನು ಬೇಡ ರವಿ. ಆದ್ರೆ ನನಗೆ ನೀನ್ ಬೇಕು ರವಿ, ನನಗೆ ನೀನ್ ಬೇಕು. ನಿಮ್ಮಿಬ್ಬರ ಅವಶ್ಯಕತೆ ನನಗಿದೆಯೋ? ಏ ರವಿ, ನಾವು ಚಿಕ್ಕ ವಯಸ್ಸಿದ್ದಾಗ್ಲಿಂದಲೂ ರಾಮ ಲಕ್ಷ್ಮಣ ಅಂತೆ ಬಾಳಿದವರು. ನೀನೀಗ ಮನೆ ಬಿಟ್ಟು ಹೋಗ್ಬಿಟ್ರೆ ಇಡೀ ಊರ್ ಜನನೇ ನನ್ನ ಕಡೆ ಬೆರಳು ಮಾಡಿ ತೋರಿಸುವಂತಾಗುತ್ತೆ ರವಿ. ದಯವಿಟ್ಟು ಮನೆ ಬಿಟ್ಟು ಹೋಗ್ತೀನಂತ ಹೇಳ್ಬೇಡ್ವು. ಇದು ಒಂದೇ ಒಂದು ಸಲ ನಿನ್ನ ಅತ್ತಿಗೆಯಿಂದ ಆದ ಅಪರಾಧವನ್ನ ಕ್ಷಮಿಸಿಬಿಡು. ಇನ್ನು ಮುಂದೆ ಈ ರೀತಿ ಆಗದಿರೋ ಹಾಗೆ ನಾನೇ ನೋಡ್ಕೊಂಡು ಹೋಗ್ತೀನಿ. ಮನೆ ಬಿಟ್ಟು ಹೋಗ್ಬೇಡ ರವಿ, ನಿನ್ನ ಕೈ ಮುಗಿತೀನೋ, ಬೇಕಿದ್ರೆ ನಿನ್ನ
ಜನಕನ ಮಾತ ಶಿರದಲ್ಲಿ ಧರಿಸಿ ಅನುಪಮ ರಘುರಾಮ ಬ್ಯಾಡವೇ ನಿಜ ಧರ್ಮ. ಮನೆಯಲ್ಲಿ ಬಿರುಕು ಬದುಕಿಗೆ ಕೆಡಕು ಎನ್ನುವ ನೀತಿ ತಿಳಿದರೆ ಸುಖ ಶಾಂತಿ. ಓ ಆ.
ಸಾವಿತ್ರಿ, ಸಾವಿತ್ರಿ, ನೀನು ಹಾಗೆ ನೋಡ್ಬೇಡ ಸಾವಿತ್ರಿ. ಈ ನಿನ್ನ ನೋಟ ನೋಡುವ ಶಕ್ತಿ ನನ್ನಲ್ಲಿಲ್ಲ ಸಾವಿತ್ರಿ, ನನ್ನಲ್ಲಿಲ್ಲ.
ಮೊದಲನೇದಾಗಿ ಆ ಮಗುವಿಗೆ ನಾನು ಜನ್ಮ ಕೊಡಬಾರ್ದಾಗಿತ್ತು.
ಅಪರೂಪಕ್ಕೆ ಬದುಕಿ ಉಳಿದ ಮಗುವನ್ನ ಮತ್ತೊಬ್ಬರಿಗೆ ದಾನ ಮಾಡಬಾರ್ದಾಗಿತ್ತು. ಒಂದು ಸಲ ದಾನ ಮಾಡಿದ ಮಗುವನ್ನ ನನ್ನದು ಎಂದು ಅಕ್ಕರೆಯಿಂದ ಎದೆ ಹಾಲು ಕುಡಿಸಿದಿನಲ್ಲ, ಅಂದಾಗ ನನ್ನಂತ ತಪ್ಪನ್ನ ಯಾವ ತಾಯಿ ತಾನೇ ಮಾಡ್ತಾಳೆ? ಇಂಥ ತಪ್ಪು ಮಾಡಿದ್ರೆ ನನಗೆ ಶಿಕ್ಷೆ ಕೊಡಿ. ನನ್ ಕೊಂದಾಕಿ, ನನ್ ಕೊಂದಾಕಿ, ನನ್
ಸಾವಿತ್ರಿ, ಇಲ್ಲ ಸಾವಿತ್ರಿ, ನಿನ್ನಿಂದಾಗಿ ನಮ್ಮ ಮಗುವನ್ನು ಅಗಲಿಸಿದ ಪಾಪಿ ನಾನು. ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸ್ಬಿಡು ನೀನೆ.
ತಪ್ಪು ನಿಮ್ಮದಲ್ಲ ರೀ, ತಪ್ಪು ನಿಮ್ಮದಲ್ಲ. ಬರಿದಾದ ಪಂಚಿ ತೊಟ್ಟಿಲಿನ.
ಹೆತ್ತವಳು ಯಾರಮ್ಮ, ಹೊತ್ತವಳು ಯಾರಮ್ಮ, ಅವಳೆದೆ ಅಮೃತದಿ ಉತ್ತರವೂ ಇದೆಯಮ್ಮ. ಹೆತ್ತವಳು ಯಾರಮ್ಮ, ಹೊತ್ತವಳು ಯಾರಮ್ಮ, ಅವಳೆದೆ ಅಮೃತದಿ ಉತ್ತರವೂ ಇದೆಯಮ್ಮ. ಪ್ರಶ್ನೆ ಮೇಲೆ ಪ್ರಶ್ನೆ ಇರಲಿ ಸಾವಿರ, ಈ ತಾಯಿ ಮಗುವಿಗಿಲ್ಲ ಅಂತರ. ಓ.